ಸರ್ಕಾರ ಏನೂ ಮಾತಾಡದೆ, ಮಸೂದೆನೂ ತರದೆ ಸುಮ್ಮನೆ ಇದ್ಬಿಟ್ಟಿದ್ರು ನಾವೇನು ಮಾತಾಡ್ತಿರ್ಲಿಲ್ಲ. ಇದು ಸತ್ಯ ಹೇಳ್ತೀವಿ ನಿಮಗೆ. ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಿ ಅಂದ್ಕೊಂಡೆ ನಾವು ಚಳುವಳಿ ಮಾಡ್ತಾ ಇದ್ದು. ಸರೋಜಿನಿ ಮಹಿಷಿ ವರದಿ ಎಲ್ಲೋಯ್ತು? ಯಾವ ತಿಪ್ಪೆಗೆ ಹಾಕಿದ್ರಿ? ಯಾವ ರಾಜು ಕಾಲುವೆಗೆ ಹಾಕಿದ್ರಿ? ಇದು ಸರ್ಕಾರ ಹೇಳಬೇಕು. ಹೋಗ್ಲಿ, ನೀವು ಮಸೂದೆ ಯಾಕೆ ತಂದ್ರಿ? ಸಂತೋಷ, ನಿಮ್ಮ ಉದ್ದೇಶ, ನಿಮ್ಮ ನಿಲುವು ನಾವು ಸಂತೋಷ ಪಡ್ತೀವಿ, ಬೇಕು. ಇದೊಂದು ಒಳ್ಳೆ ಶಕ್ತಿಯುತವಾಗಿ ನೀವು ಮಸೂದೆ ತಂದ್ರಿ. ಯಾವಾಗ ತಂದ್ರಿ? ಶಾಸನ ಸಭೆ ನಡೆಯುವಾಗ ತರಾತುರಿಯಲ್ಲಿ ತಂದ್ರಿ. ಮಂತ್ರಿಮಂಡಲದಲ್ಲಿ ಅದನ್ನ ಒಪ್ಪಿಗೆ ತಗೊಂಡ್ರಿ. ಇನ್ನು ಒಂದೇ ಒಂದು ಉಳಿದಿರೋದು ಅಂತಂದ್ರೆ ಸದನ, ಎರಡು ಸದನಗಳಲ್ಲಿ ಇಡ್ತಕ್ಕಂಥದ್ದು ಒಂದೇ ಒಂದು. ಅಷ್ಟರೊಳಗಾಗಿ ಒಬ್ಬ ತಮಿಳ್ ಮಾಲೀಕ, ಇನ್ನೊಬ್ಬ ಕನ್ನಡ ವಿರೋಧಿ, ಇನ್ನೊಬ್ಬ ಮಲಯಾಳಿ, ಇವರು ಏನು ಆ ಮೋಹನ್ ದಾಸ್ ಪೈ ಸರ್ಕಾರದ ಮೇಲೆ ಮಾತನಾಡ್ತಾನೆ, ಏನ್ ಕೆಟ್ಟ ಕೆಟ್ಟದಾಗಿ ಮೋಹನ್ ದಾಸ್ ಪೈ ಏನು ಆರ್ಡರ್ ಮಾಡ್ತಾರೆ. ಯಾರು ನಿಮ್ಮನ್ನು ತಗಮ ಅಂತ ಹೇಳಿದವರು ಯಾರು? ನಾಳೆ ಏನು ಒಂದೇ ಸಮಕ್ಕೆ ಇವತ್ತೊಂದೇ ದಿವಸವಲ್ಲ ಅದು. ಮೋಹನ್ ದಾಸ್ ಪೈ ಇಂಥ ವಿಚಾರದಲ್ಲಿ ಮೊದಲಿಂದಲೂ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏ ನಾವೆಲ್ಲ ಬಿಟ್ಟೋಗ್ಬಿಡ್ತೀವಿ ಬಿಟ್ಟೋಗ್ಬಿಡ್ತೀವಿ, ಅಯ್ಯೋ ಒಳ್ಳೆ ಕಥೆನೆ. ನೀವು ನಿಮಗೆ ಭೂಮಿ ಕೊಟ್ಟಿರೋದು ಯಾಕೆ? ನೀರು ಕೊಟ್ಟಿರೋದು ಯಾಕೆ? ವಿದ್ಯುತ್ ಶಕ್ತಿ ಕೊಟ್ಟಿರೋದು ಯಾಕೆ? ಸಾವಿರಾರು ಕೋಟಿ ಸಂಪಾದನೆ ಮಾಡ್ಕೊಂಡು ಬಹಿರಂಗವಾಗಿ ನಮ್ದು ಇಷ್ಟು ಕೋಟಿ ಸಂಪಾದನೆ, ಇಷ್ಟು ಕೋಟಿ ಸಂಪಾದನೆ ಅಂತೇಳಿ ಜನಗಳ ಮುಂದೆ ಹೇಳೋ ವಿಚಾರ ಅಲ್ಲ. ಕನ್ನಡಿಗರಿಗೆ ಕೆಲಸ, ಕರ್ನಾಟಕದಲ್ಲಿ ಆರಂಭವಾಗುವ ಯಾವುದೇ ಉದ್ದಿಮೆಗಳು ಕನ್ನಡಿಗರಿಗೆ ಕೆಲಸ ಕೊಡಲೇಬೇಕು. ಇದು ಸರೋಜಿನಿ ಮಹಿಷಿ ವರದಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ನೀವು ಆ ವರದಿಯನ್ನು ಅವತ್ತಿಂದ ಇವತ್ತವರೆಗೂ ಸುಮಾರು 40 ವರ್ಷ ತನಕ ಆಯಿತು, ಅದು ಮೂಲೆ ಗುಂಪಾದರೆ. ಈಗ ಕಾರ್ಮಿಕ ಸಚಿವರು ಇದನ್ನ ಮಸೂದೆಯನ್ನ ಮಂಡಿಸೋದಕ್ಕೆ ಬಂದರು. ಇದನ್ನ ವಿರೋಧ. Shashi Tharoor parliament member Kerala ವಿರೋಧ ಮಾಡ್ತಾರೆ ಕೂಡ್ದು ಅಂತ. ಏನ್ ಕರ್ನಾಟಕನ ಮಲಯಾಳಿಗಳು, ತಮಿಳರು, ಗುಜರಾತಿಗಳು, ಮಾರ್ವಾಡಿಗಳು, ಉತ್ತರ ಇವರು ಕಂಟ್ರೋಲ್ ಸರ್ಕಾರನ. ಸರ್ಕಾರ ಎದುರುಬಿಟ್ಟು ಬೆದರಿ ಆ ಒಂದು ಮಸೂದೆಯನ್ನ ಹಿಂದೆ ಪಡೆದರು. ತಕ್ಷಣಕ್ಕೆ ಕನ್ನಡ ರಾಜ್ಯದ ಜನ ಮೇಲ್ ಬೀಳ್ತಾರೆ ಅಂಥೇಳಿ ಸ್ವಲ್ಪ ಇನ್ನೂ ಕಾಮ ಪುಲ್ ಸ್ಟಾಪ್ ಎಲ್ಲ ಬದಲಾವಣೆ ಮಾಡಬೇಕಾಗಿದೆ, ಸ್ವಲ್ಪ ರಾಗ ಇದು ಏತ್ವ ಒತ್ವ ಬದಲಾವಣೆ ಮಾಡಬೇಕು. ಆದ್ದರಿಂದ ಮುಂದೊಂದು ಕ್ಯಾಬಿನೆಟ್ ತಂದು ಆಮೇಲೆ ಇಡ್ತೀವಿ. ಮುಗ್ದೋಯ್ತು, ಅದಕ್ಕೆ ಸತ್ಯ ಹೋಯ್ತು. ದೇವರ ಮೇಲೆ ನಂಬಿಕೆ ಯಾರಿಗೆ ಇದ್ದರೆ ಖಂಡಿತವಾಗಿ ಅದು ಇನ್ನು ಮಸೂದೆ ಬರೋದಿಲ್ಲ, ಮುಗೀತು, ಅದು ಮೂಲೆ ಗುಂಪಾಗೋಯ್ತು. ಈಗ ಕನ್ನಡಿಗರು ಅಳಿವು ಮತ್ತು ಉಳಿವು ಇದು ಈಗ ನಮ್ಗೆ ಬಂದಿರತಕ್ಕಂಥದ್ದು. ನಾವು ಹೋರಾಟ ಮಾಡೋರುವೆ ಇನ್ನು ಮುಂದೆ ಕನ್ನಡ ಅಂತ ಯಾವ ಮುಖ ಎತ್ಕೊಂಡು ಹೋರಾಟ ಮಾಡ್ಬೇಕು ನಾವು? ಈ ಮಸೂದೆ ಒಪ್ಪಿಗೆ ಆಗದೇ ಇದ್ದರೆ, ಶಾಸನಸಭೆಯಲ್ಲಿ ಮಂಡಿಸದೇ ಇದ್ದರೆ ಮುಂದೆ ಗತಿ ಏನು? ಶಾಸನಸಭೆ ನಡೆದೇ ಇರುವಾಗ ಸುಗ್ರೀವಾಜ್ಞೆ ತರ್ಬೋದು, ಅದನ್ನು ಒಪ್ಪಿಗೆ ಪಡ್ಕೋಬೋದು. ಆಮೇಲೆ ತಿರುಗಿ ಮತ್ತೆ ಶಾಸನಸಭೆಗೆ ಇಡಬೇಕಾಗಿರೋದು ಸಂಪ್ರದಾಯ, ಕಾನೂನು.